ನಮಸ್ಕಾರ ಎಲ್ಲರಿಗೂ, ನಾನು ಶ್ರೇಯಾ. ನಾನಿವತ್ತು ಒಂದು ಹಳೆ ಗಾದೆ ಮಾತೇನಿದೆ, ಸರ್ವೇ ಸಾಮಾನ್ಯವಾಗಿ ಎಲ್ಲರ ಬಾಯಲ್ಲೂ ಕೂಡ ಆ ಮಾತು ಜನಜನಿತವಾಗಿರುವಂತಹದ್ದು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನುವಂತಹ ಒಂದು ಗಾದೆ ಮಾತು. ಗಾದೆ ಮಾತು ಅಂತ ಹೇಳಿದರೆ ಸುಮ್ಮನೆ ಅದು ಗಾದೆ ಮಾತಾಗಿ ಬಂದಿರುವಂತಹದ್ದಲ್ಲ. ಬಹುಶಃ ಹಿಂದೆ ಅವರ ಯಾರದ್ದಾದ್ರೂ ಆಗಿರಬಹುದು, ವರ್ತನೆಗಳ ಒಂದು ಅಧ್ಯಯನವನ್ನು ಮಾಡಿಕೊಳ್ತಾ ಆಡು ಮಾತಿನಲ್ಲಿ ಬಂದಂತಹ ಒಂದು ಮಾತುಗಳು ಅಥವಾ ಆ ಒಂದು ಪದ ಪುಂಜಗಳು ಅಥವಾ ಪದ ಗುಂಚಗಳು ಅಂತ ಹೇಳ್ಬೋದು, ಅಥವಾ ಪದಗಳು ಅಂತಲೇ ಹೇಳಬಹುದು, ಒಂದು ಸೆಂಟೆನ್ಸ್. ಬಹುಶಃ ಈ ಮಕ್ಕಳನ್ನ ನೋಡಿನೇ ಈ ಒಂದು ಗಾದೆ ಮಾತುಗಳು ಬಂದಿರುವಂತಹದ್ದಿರಬಹುದು. ಆಯಾಯ ಗಾದೆ ಮಾತುಗಳಿಗೆ ಆಯಾಯ ಒಂದು ಪದಗಳ ವಿವರಣೆ ನಾವು ನೋಡ್ತೀವಿ ಕೂಡ ಹೌದು. ನಾನಿವತ್ತು ಯಾಕೆ ಈ ಮಾತನ್ನ, ಈ ಒಂದು ಗಾದೆ ಮಾತು ನೆನಪಿಗೆ ಬಂತು ಅಂತ ಹೇಳಿದ್ರೆ, ಮಕ್ಕಳ ಒಂದು ವಿಚಾರದಲ್ಲಿ ನಾವುಗಳು ಏನಿರ್ತೀವಿ, ಸಣ್ಣ ವಯಸ್ಸಿನಲ್ಲೇನೆ ಮಕ್ಕಳನ್ನು ತಿದ್ದೋದ್ರಿಂದ ಬಹುಶಃ ಅವರು ತುಂಬಾ ಬೆಳೆದ ನಂತರ ಅವರ ಒಂದು ಏಳಿಗೆ ಏನಿರುತ್ತೆ ಅಥವಾ ಸರ್ವತೋಮುಖ ಏಳಿಗೆ ಅಂತ ನಾವೇನು ಕರಿತೀವಿ, ಅದು ಒಳ್ಳೆಯ ರೀತಿಯಲ್ಲಿ ಆಗೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಇವತ್ತು ಸ್ಯಾಟರ್ಡೇ, ಇದು ಸ್ಯಾಟರ್ಡೇ ಬ್ಲಾಗ್ ಇದು. ಸ್ಯಾಟರ್ಡೇ ನನ್ನ ಮಕ್ಕಳು ಸ್ವಲ್ಪ ಲೇಸಿ ಫೀಲ್ ಆಗ್ತಾರೆ. ಯಾಕೆಂತೇಳಿದ್ರೆ ಸಂಡೇ ಹಾಲಿಡೇ ಇರುತ್ತೆ, ರಜಾ ಇರುತ್ತೆ, ಭಾನುವಾರ ವಾರದ ರಜಾದಲ್ಲಿ ಒಂದು. ಸೊ ಆವಾಗ ಇವತ್ತು ಬೇಡ, ನಾಳೆ ನಾವು ಓದ್ತೀವಿ ಅನ್ನುವಂಥ ಒಂದು ಮಾತನ್ನು ಅವರು ಹೇಳ್ತಾರೆ ನನ್ನ ಮುಂದೆ. ಆದರೆ ನಾನು ಅದನ್ನು ಒಪ್ಕೊಳ್ಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ದಿನನಿತ್ಯದ ಒಂದು ಕಾರ್ಯ ಚಟುವಟಿಕೆಗಳು ಅಥವಾ ನಾವು ಏನು ಕರಿತೀವಿ ಕೈಂಕರ್ಯಗಳು ಏನಿರುತ್ತವೆ, ಅದು ಸರಾಗವಾಗಿ ಆಯಾಯ ದಿನದಲ್ಲಿ ಆಗ್ತಾ ಹೋದ್ರೇನೆ ಬಹುಶಃ ಅದು ಒಳ್ಳೆಯ ರೀತಿಯಲ್ಲಿ ಅದರ ಒಂದು ಅಭ್ಯಾಸ ಬಲಗಳೇನಿರ್ತವೆ ಅದು ನಡೆಯೋದಿಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನಾನು ಕೆಲವೊಮ್ಮೆ ಅವರಿಗೆ ನಾನು ಬಿಟ್ಬಿಡ್ತೀನಿ, ಓಕೆ ಹೇಗೋ ಒಂದು ಸ್ವಲ್ಪ ಆರಾಮಾಗಿ ಇರಲಿ ಅನ್ನುವಂಥದ್ದನ್ನ. ಕೆಲವೊಮ್ಮೆ ನಾನು ಆ ರೀತಿಯಲ್ಲಿ ಬಿಡೋದೇ ಇಲ್ಲ. ನೋಡಿ, ಬಹುಶಃ ನೋಡಿ ಇವಾಗ ನಾನು ಕೂರಿಸಿದ್ದೀನಿ, ಸೊ ಕೂತಿದ್ದಾರೆ ಓದೋದಿಕ್ಕೆ ಅಂತ ಹೇಳಿ ಮಕ್ಕಳು. ಒಂದು ಮಾತೇ ಇದೆ, 3 ವರ್ಷಗಳಲ್ಲಿ ಕಲಿತಂತಹದ್ದು 100 ವರ್ಷಗಳವರೆಗೆ ಇರಬೇಕು ಅಂತಂದರೆ, ಮಗುವಿನ ಒಂದು ವಯಸ್ಸಿನಲ್ಲಿ ಅಥವಾ ಪ್ರಾಥಮಿಕ ಹಂತದಲ್ಲಿ ಅಥವಾ ಕೂಸಾಗಿ ಕಲಿತಂತಹ ವಿಚಾರಗಳಿರುತ್ತವಲ್ಲ, ಅದು ನೋಡಿ, ಚಿಕ್ಕ ವಯಸ್ಸಿನವರು ಕೂಸಾಗಿ ಕಲಿತದ್ದು ಲೇಸಾಗಿ ವರ್ಧಿಪುದು ಅನ್ನುವಂತಹ ಒಂದು ಮಾತೇ ಇದೆ. ಯಾಕೆ ಅಂತ ಹೇಳಿದ್ರೆ, ಚಿಕ್ಕ ಒಂದು ಪ್ರಾಯದಲ್ಲಿ ನಾವು ಮಕ್ಕಳಿಗೆ ಏನು ಹೇಳ್ಕೊಟ್ಟಿರ್ತೀವೋ ಆ ವಯಸ್ಸಿನಲ್ಲಿ ಮಕ್ಕಳ ಒಂದು ಬುದ್ಧಿ ಅತಿ ಚುರುಕುತನದಿಂದ ಕೂಡಿರೋದ್ರಿಂದ ಚಿಕ್ಕ ವಯಸ್ಸಿನಲ್ಲೇ ನಾವು ಕೆಲವೊಂದು ಅಭ್ಯಾಸಗಳನ್ನು ನಾವು ಮಾಡಿಸ್ತಾ ಹೋದರೆ ಮಕ್ಕಳಿಗೆ ಬಹುಶಃ ಅದು ಹೆಚ್ಚು ಹೆಚ್ಚು ಸುಧಾರಣೆಗೊಳ್ತಾ ಹೋಗಿ ತಮ್ಮ ಜೀವನದಲ್ಲಿ ಅವರು ಅದನ್ನು ಅನುಸರಿಸೋದಕ್ಕೆ ಸಾಧ್ಯ ಆಗುವಂತಹದ್ದು. ಹಾಗಾಗಿ ಅತಿ ಚಿಕ್ಕ ಪ್ರಾಯದಲ್ಲಿ ಮಕ್ಕಳಿಗೆ ಆದಷ್ಟು ನಾವು ಗ್ರಹಿಸಿಕೊಳ್ಳುವಂತಹ ಶಕ್ತಿ ಯಾವಾಗ ಬರುತ್ತವೋ ಅಥವಾ ಅರ್ಥ ಮಾಡಿಕೊಳ್ಳುವಂತಹ ಒಂದು ಶಕ್ತಿ ಯಾವಾಗ ಮಕ್ಕಳಿಗೆ ಬರುತ್ತವೆಯೋ ಆವಾಗ ನಾವು ಅವರ ಆಸಕ್ತಿಯತ್ತ ಹೆಚ್ಚಾಗಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಹೋದರೆ ಅವರು ಅದನ್ನ ಗ್ರಹಿಸ್ಕೊಂಡು ಅದನ್ನು ಕೊನೆ ತನಕ ಉಳಿಸ್ಕೊಳ್ಳೋದಿಕ್ಕೆ, ಅದೇ 3 ದಿನ ಹೇಳ್ಕೊಟ್ಟಂತಹ ವಿಚಾರಗಳು 100 ದಿನಗಳವರೆಗೆ ಅದು ಉಳಿಯೋದಿಕ್ಕೆ ಸಾಧ್ಯ ಆಗುತ್ತವೆ. ಅಂದರೆ ದೀರ್ಘ ಕಾಲಾವಧಿಯವರೆಗೆ ಅದನ್ನು ಅವರು ಅನುಸರಿಸಿಕೊಳ್ಳುತ್ತಾ ಹೋಗೋದಿಕ್ಕೆ ಅತಿ ಸುಲಭವಾಗಿ ನಾವು ಅವರನ್ನು ಹೇಳುವಂಥದ್ದು. ಬೆಳೀತಾ ಬೆಳೀತಾ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾರೆ ಅನ್ನುವಂಥದ್ದು ನಮಗೆ ನಂಬಿಕೆನೇ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವಂತಹ ಗಾದೆ ಮಾತು ಕೂಡ ಇದೆ. ಯಾಕೆ ನಾವು ಮಕ್ಕಳ ಒಂದು ಕೆಟ್ಟತನ ಆಗಿರ್ಬೋದು ಅಥವಾ ಒಳ್ಳೆಯತನದ ವೃದ್ಧೀಕರಣ ಆಗಿರ್ಬೋದು, ಅವೆಲ್ಲವೂ ಕೂಡ ಚಿಕ್ಕ ವಯಸ್ಸಿನಲ್ಲೇ ನಾವು ಮಾಡೋದ್ರಿಂದ ಅವರನ್ನು ತಿದ್ದಿ ತೀಡುವಂತಹ ಒಂದು ಕಾರ್ಯ ನಮ್ಮಲ್ಲೇ ಆಗುವಂಥದ್ದು. ಅದನ್ನು ನಾವು ತುಂಬ ಸುದೀರ್ಘವಾಗಿ ತಗೊಂಡು ಹೋಗಿ ಮಕ್ಕಳು ಕೆಟ್ಟವರಾದಾಗ ನಾವು ದೋಷಾರೋಪಣೆಯನ್ನು ಮಾಡಿಕೊಂಡು ಅವರ ಒಂದು ರೂಪುರೇಷೆಯ ಬದಲಾವಣೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಅದು ವಿಕಸನಗೊಳ್ಳೋದಿಲ್ಲ ಅವರ ಒಂದು ಸಾಮರ್ಥ್ಯ. ಅದು ಆದಷ್ಟು ಸಂಕುಚಿತ ಮನೋಭಾವವನ್ನೇ ಅವರು ಬೆಳೆಸ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಬಹಳ ಚಿಕ್ಕ ಪ್ರಾಯ ಅಂತ ಹೇಳಿದ್ರೆ ಆಡುವ ತುಂಬ ಚಿಕ್ಕ ಪ್ರಾಯ ಅಂತ ಅಲ್ಲ, ಒಂದು 3ರಿಂದ 4 ವಯಸ್ಸಿನ ಮಕ್ಕಳಿಂದಲೇ ನಾವು, ಅಂದರೆ ಅವಾಗ ಅವರಿಗೆ ಗ್ರಹಿಸುವಂತಹ ಶಕ್ತಿ ಏನಾಗುತ್ತೆ ಅದು ಹೆಚ್ಚು ಹೆಚ್ಚು ಇರೋದ್ರಿಂದ, ಅರ್ಥ ಮಾಡಿಕೊಳ್ಳುವಂಥ, ಅರ್ಥೈಸಿಕೊಳ್ಳುವಂತಹ ಸಾಮರ್ಥ್ಯ ಅವರಿಗೆ ಬರೋದ್ರಿಂದ, ಸೊ ಆ ವಯಸ್ಸಿನಿಂದ ನಾವು ಸಣ್ಣ ಪುಟ್ಟ ಅವರಿಗೆ ಆಗುವಂತಹ ಒಂದು ಕೆಲಸ ಕಾರ್ಯಗಳನ್ನು ಅವರಿಂದಲೇ ಮಾಡಿಸುವಂತಹದನ್ನ ನಾವು ಅಭ್ಯಾಸ ಅಥವಾ ರೂಢಿಸಿಕೊಂಡ್ರೆ ಬಹುಶಃ ಆ ಮಕ್ಕಳು ಸ್ವಾಭಿಮಾನಿಗಳಾಗಿ ಬೆಳೆಯುವುದಕ್ಕೆ ಸಾಧ್ಯ ಆಗುತ್ತೆ. ಯಾರಿಗೂ ಕೂಡ ಡಿಪೆಂಡ್ ಆಗದೇನೆ ತಮ್ಮ ಕೆಲಸ ಕಾರ್ಯಗಳನ್ನು ತಾವೇ ಸ್ವತಃ ಮಾಡ್ಕೊಳ್ತಾ, ಯಾರು ಇದ್ರೇನೋ ಯಾರು ಬಿಟ್ರೇನೋ ತಮ್ಮ ಕೆಲಸ ಕಾರ್ಯಗಳನ್ನು ಅವರು ಸ್ವತಂತ್ರವಾಗಿ ಮಾಡ್ಕೊಳ್ತಾ ಹೋಗ್ತಾರೆ. ನೋಡಿ, ಅವಾಗ ಎರಡು ಪಾಯಿಂಟ್ ನಿಮಗೆ ಗೊತ್ತಾಗುತ್ತೆ. ಒಂದು, ಸ್ವಾಭಿಮಾನಿಗಳಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು, ಸ್ವತಂತ್ರವಾಗಿ ಬದುಕೋದಿಕ್ಕೆ ಅವರು ಸಮರ್ಥರಾಗ್ತಾ ಹೋಗ್ತಾರೆ. ಮೂರನೇದು, ಸಮಯದ ಒಂದು ಪರಿಪಾಲನೆಯನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಅಂದ್ರೆ ಇಂತಹ ಒಂದು ನಿರ್ದಿಷ್ಟ ಸಮಯದಲ್ಲಿ ಇಂತಹ ಕೆಲಸಗಳನ್ನ ಮಾಡ್ಕೊಳ್ತಾ ಹೋದ್ರೆ ಅವರಿಗೆ ಗೊತ್ತು ಸಮಯ ಪರಿಪಾಲನೆಯನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂತಹದ್ದು ಮಕ್ಕಳಿಗೆ ಬಹಳಷ್ಟು ಚೆನ್ನಾಗಿ ಅರ್ಥ ಆಗ್ತಾ ಹೋಗುತ್ತೆ. ನಾವು ಒಂದು ರೀತಿಯಲ್ಲಿ ಅವರಿಗೆ ತರಬೇತಿಯನ್ನ ನೀಡಿದ ಹಾಗೇನೆ ನಾವು ಏನಿರ್ತೀವಿ ಪೋಷಕರು ಅಥವಾ ಅವರ ಅಜ್ಜ ಅಜ್ಜಿಯರು ಏನಿರ್ತಾರೆ ಮನೆಯಲ್ಲಿ, ಅವರು ಹೇಳಿಕೊಟ್ಟೆ ಮಕ್ಕಳಿಗೆ ಯಾವಾಗ್ಲೂ ಅಷ್ಟೇ ಅವರಾಗಿ ತಿಳ್ಕೊಳ್ತಾರೆ. ಜೊತೆಗೆ ನಾವೇನು ಹೇಳ್ಕೊಡ್ತೀವಿ ಅದನ್ನ ಕೂಡ ಅವರು ಫಾಲೋ ಅಪ್ ಮಾಡ್ಕೊಳ್ತಾ ಹೋಗೋದ್ರಿಂದ ನಮ್ಮ ಪ್ರಯತ್ನ ಮುಖ್ಯ ಆಗಿರುತ್ತೆ ಸಾಮರ್ಥ್ಯವನ್ನು ವೃದ್ಧಿಸುವಲ್ಲಿ ಮಕ್ಕಳದ್ದು. ಹಾಗಾಗಿ ನೋಡಿ, ಮಕ್ಕಳು ಶಾಲೆಯಲ್ಲಿ ಕಲಿತದ್ದು ಅವರ ಗುರಿಯನ್ನ ಸಾಧಿಸೋದಿಕ್ಕೆ ಆದ್ರೆ, ಮನೆಯಲ್ಲಿ ನಾವು ಕಲಿಸುವಂತಹದ್ದು ಕೆಲಸ ಕಾರ್ಯಗಳ ಬಗ್ಗೆ ಅದು ಯಾವಾಗ್ಲೂ ಅಷ್ಟೇ ಅವ್ರು ಬದುಕೋದಿಕ್ಕೆ ಆಗಿರುತ್ತೆ. ನಮ್ಮ ಅನುಭವ ಅವರಿಗೆ ಜೀವನದ ಪಾಠವನ್ನ ಹೇಳ್ಕೊಡುವಂತಹದ್ದಾದ್ರೆ ಅವರು ಸರ್ವತೋಮುಖವಾದಂತಹ ಒಂದು ಬೆಳವಣಿಗೆಗೆ, ಒಂದು ಕಾರ್ಯತತ್ಪರತೆಗೆ ನಾವು ಅವರನ್ನು ಅಣಿಗೊಳಿಸಿದ ಹಾಗೆ ಆಗುತ್ತೆ. ಸೊ ನಾವೇನ್ ಮಾಡಬೇಕು, ನಾವು ಆರಾಮವಾಗಿರ್ಬೋದು ಮಕ್ಕಳಿಗೆ ಕೆಲಸವನ್ನು ನೀಡಿ ಅಂತ ಅಲ್ಲ, ಆದರೆ ಯಾವಾಗಲೂ ದಿನಗಳು ಒಂದೇ ರೀತಿಯಾಗಿ ಇರೋದಿಲ್ಲ ಅಲ್ವಾ? ಒಮ್ಮೊಮ್ಮೆ ತಾಯಿಯಾದವಳಿಗೆ ಅಶಕ್ತತೆ, ಸುಸ್ತು ಅಥವಾ ಏನೋ ಒಂದು ಅನಾರೋಗ್ಯ ಪೀಡನೆಗೆ ಒಳಪಟ್ಟಾಗ ಮಕ್ಕಳು ಸ್ವತಂತ್ರವಾಗಿ ತಮ್ಮನ್ನ ತಾವು ಅಣಿಗೊಳಿಸ್ತಾ ಹೋದ್ರೆ, ಅವರ ಕೆಲಸವನ್ನ ಅವರೇ ತಾವೇ ಮಾಡ್ಕೊಳ್ತಾ ಹೋದ್ರೆ, ನಾವು ಕಲಿಸಿದ್ರೆ ಆ ರೀತಿಯಾಗಿ ನಮಗೆ ಅಷ್ಟೊಂದು ಕಷ್ಟ. ನೋಡಿ, ನನ್ನ ಉದಾಹರಣೆನೆ ಯಾಕೆಂತ ಹೇಳಿದ್ರೆ, ನನ್ನ ಮಗನಿಗೆ ಕೆಲವೊಂದು ವಿಚಾರಗಳನ್ನು ನಾನು ಮನದಟ್ಟು ಮಾಡಿರೋದ್ರಿಂದ, ನಮ್ಮ ಒಂದು ಆರೋಗ್ಯದ ಏರುಪೇರಿಗೆ ಅದರ ಬಗ್ಗೆ ಅವನಿಗೆ ತಿಳಿಸಿಕೊಟ್ಟಿರೋದ್ರಿಂದ, ಮಗಳಾಗಿರ್ಬೋದು ಅಷ್ಟೇ, ಅವಳು ತುಂಬ ಚಿಕ್ಕವಳಿದ್ದಾಳೆ, ಆದರೆ ಮಗನಿಗೆ 12 ವಯಸ್ಸು. ಸೊ ಅವನಿಗೆಲ್ಲವನ್ನು ಗ್ರಹಿಸುವ, ಅರ್ಥೈಸುವ ಅಲ್ಲಿ ಎಲ್ಲವೂ ಕೂಡ ಅವನಿಗೆ ಅರ್ಥ ಆಗುತ್ತೆ. ಹಾಗಾಗಿ ಕೆಲವೊಂದು ವಿಚಾರಗಳು ಅರ್ಥ ಆಗೋದ್ರಿಂದ ಅವನು ನನಗೆ ಕೆಲವೊಂದು ಯಾವಾಗಲೂ ತುಂಬ ಲೇಸಿ ಆಗಿರ್ತಾನೆ, ನಾನು ತುಂಬಾನೇ ಸಲ ಹೇಳಬೇಕು ಎಲ್ಲ ಕೆಲಸಗಳನ್ನು ಮಾಡೋದಿಕ್ಕೆ. ಆದರೆ ನನಗೆ ಅನಾರೋಗ್ಯ ಅಥವಾ ವಿಶ್ರಾಂತಿ ಬೇಕು ಅಂತ ಅನ್ಸಿದಾಗ ಖಂಡಿತವಾಗ್ಲೂ ಅವನು ಅವನ ಕೈಲ ಆಗಿದ್ದನ್ನು ಅವನು ನನಗೆ ಹೆಲ್ಪ್ ಮಾಡ್ತಾನೆ ಅವನು. ಹಾಗಾಗಿ ನಾನು ಅದನ್ನು ಕಂಟಿನ್ಯೂ ಮಾಡೋದಕ್ಕೇನೆ ಹೇಳ್ತೆ, ಏಕೆಂದರೆ ತಾಯಿಯಾದವಳಿಗೆ ಮಾತ್ರ ಅಲ್ಲ, ಅವನ ವಿಚಾರಕ್ಕೂ ಕೂಡ ಅಷ್ಟೇ. ಯಾವಾಗಲೂ ತಾಯಿಯಾದವಳು ಮಕ್ಕಳ ಜೊತೆಗೆ ಇರ್ತಾಳೆ ಅಂತ ಹೇಳೋದಕ್ಕಾಗಲ್ಲ.
ಮಕ್ಕಳು ಯಾವಾಗಲೂ ಸ್ವತಂತ್ರವಾಗಿ ಕೂಡ ಅವರ ಜೀವನವನ್ನು ನಡೆಸಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಇದು ಒಂದು ಅಡಿಪಾಯ ಹಾಕಿದಾಗೆ ನಾವು ಅದನ್ನ ಪಿಲ್ಲರ್, ಅದರ ಮೇಲೆ ಮೇಲೆ ಪಿಲ್ಲರ್ ಏರಿಸುವಂತಹ ಜವಾಬ್ದಾರಿ ಅವರದ್ದೇ ಆಗಿರುತ್ತೆ. ಅಡಿಪಾಯ ಮಾತ್ರ ನಾವು ಹಾಕ್ಕೊಳ್ಬೋದು. ಪದೇ ಪದೇ ಹೇಳ್ತಾ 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 ಅವರನ್ನು ಸ್ಟ್ರಾಂಗ್ ಮಾಡ್ಕೊಳ್ತಾ ಹೋಗ್ಬೋದು. ಆದರೆ ಅದನ್ನ ಏರಿಸ್ಕೊಂಡು ಹೋಗುವಂಥದ್ದು ಅಥವಾ ಅದರ ಬಗ್ಗೆ ಅವರು ಕಂಟಿನ್ಯೂ ಮಾಡ್ಕೊಳ್ತಾ, ನಿರಂತರವಾಗಿ ಕಂಟಿನ್ಯೂ ಮಾಡ್ಕೊಳ್ತಾ ಹೋದರೆ ಬಹುಶಃ ಅವರ ಒಂದು ಜೀವನ ಸರಾಗವಾಗಿ, ತುಂಬ ಸರಳವಾಗಿ ನಡೆಯೋದಕ್ಕೆ ಸಾಧ್ಯ. ಸೊ ಇದು ನನ್ನ ಒಂದು ಜಸ್ಟ್ ಹಾಗೆ ಅಭಿಪ್ರಾಯ ಹಂಚಿಕೆ ಅಷ್ಟೇನೆ. ಓದಿಸ್ತಾ ಇದ್ದಲ್ಲೋ ಹಾಗೆ ಈ ಒಂದು ಗಾದೆ ಮಾತು ನನಗೆ ನೆನಪಾಗಿರೋದ್ರಿಂದ ಸೊ ನನ್ನ ಅದೇ ಒಂದು ಅಭಿಪ್ರಾಯವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅನಿಸ್ತು. ಸೊ ಧನ್ಯವಾದಗಳೊಂದಿಗೆ ನಾನು ಶ್ರೇಯಾ. ಜೈ ಶ್ರೀರಾಮ್.